ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ಸ್ವಾಗತ. ಧನುರ್ಮಾಸವನ್ನು ನಾವು ಶೂನ್ಯ ಮಾಸ ಅಂತಲೂ ಕೂಡ ಕರಿತೀವಿ. ಧನುರ್ಮಾಸ ನಮಗೆ ಡಿಸೆಂಬರ್ ಹದಿನೇಳನೇ ತಾರೀಕು ಭಾನುವಾರ ಪ್ರಾರಂಭವಾದರೆ ಜನವರಿ ಹದಿನೈದನೇ ತಾರೀಕು ಇದು ಮುಕ್ತಾಯವಾಗುತ್ತದೆ. ಅಂದರೆ ಒಂದು ತಿಂಗಳ ಹಬ್ಬ ಅಂತಲೇ ಹೇಳ್ಬೋದು ಈ ಧನುರ್ಮಾಸವನ್ನು. ಸೂರ್ಯನ ಸೂರ್ಯನು ಧನುರ್ರಾಶಿಯಲ್ಲಿರುವ ಈ ಒಂದು ತಿಂಗಳ ಕಾಲಾವಧಿಯನ್ನೇ ನಾವು ಧನುರ್ಮಾಸ ಅಂತ ಕರಿತೀವಿ. ಪ್ರತಿಯೊಬ್ಬರು ಕೂಡ ಈ ಧನುರ್ಮಾಸವನ್ನು ಒಂದು ಭಗವಂತನ ಪ್ರೀತ್ಯರ್ಥವಾಗಿ ಪ್ರತಿಯೊಬ್ಬರು ಕೂಡ ಆಚರಣೆಯನ್ನು ಮಾಡ್ತಾರೆ. ಅಶ್ವತ್ಥ ಮರದಲ್ಲಿ ತ್ರಿಮೂರ್ತಿಗಳ ವಾಸವಿರುತ್ತೆ ಅಂತಲೇ ಹೇಳ್ತಾರೆ. ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರನ ಸನ್ನಿಧಾನವಿರುತ್ತೆ. ಏನೇ ಒಂದು ಜೀವನದಲ್ಲಿ ಬರುವಂಥ ಕಷ್ಟಗಳಿರಲಿ, ಆ ಎಲ್ಲದಕ್ಕೂ ಕೂಡ ಪರಿಹಾರ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ನಾವು ಧನುರ್ಮಾಸವನ್ನು ಮಾಡ್ತೀವಿ. ಅದರಲ್ಲೂ ಕೂಡ ಧನುರ್ಮಾಸ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸೂರ್ಯೋದಯಕ್ಕೂ ಮುಂಚೆ ಪೂಜೆಯನ್ನು ಮಾಡುವಂಥದ್ದು ತುಂಬಾ ಫಲಪ್ರದಾಯಕವಾಗಿರುತ್ತದೆ ಅಂತ ಹೇಳಲಾಗುತ್ತೆ. ಕೆಲವೊಬ್ರು ಧನುರ್ಮಾಸವನ್ನ ಆಚರಣೆಯನ್ನ ಮಾಡ್ತಿರ್ತಾರೆ. ಅಂಥವರು ಕೆಲವೊಬ್ರು ಐದು ದಿನ ಮಾಡ್ತಾರೆ, ಒಂಬತ್ತು ದಿನ ಮಾಡ್ತಾರೆ, ಹನ್ನೊಂದು ದಿನ ಮಾಡ್ತಾರೆ, ಇಪ್ಪತ್ತೊಂದು ದಿನ ಮಾಡ್ತಾರೆ. ಇನ್ನು ಕೆಲವೊಬ್ರು ತಿಂಗಳು ಪೂರ್ತಿ ಮೂವತ್ತು ದಿನನೂ ಕೂಡ ಈ ಧನುರ್ಮಾಸವನ್ನ ಆಚರಣೆಯನ್ನ ಮಾಡ್ತಾರೆ. ಅವರವರ ಶಕ್ತಿಗನುಸಾರವಾಗಿ ಅವರು ಈ ಒಂದು ಧನುರ್ಮಾಸವನ್ನ ಆಚರಣೆಯನ್ನ ಮಾಡ್ತಿರ್ತಾರೆ.
ಧನುರ್ಮಾಸ ಅಂದ್ರೇ ವಿಶೇಷವಾಗಿ ಅರಳಿ ಮರಕ್ಕೆ ಪೂಜೆಯನ್ನು ಸಲ್ಲಿಸುವುದು ಅಂತಲೇ ಅರ್ಥ. ಅಂದರೆ ಧನುರ್ಮಾಸದಲ್ಲಿ ಅರಳಿ ಮರಕ್ಕೆ ಪೂಜೆಯನ್ನು ನಾವು ನಮಗೆ ಯಾವ ರೀತಿ ಸಹಾಯ ಆಗುತ್ತೋ, ಎಷ್ಟು ದಿನ ನಮಗೆ ಪೂಜೆಯನ್ನು ಮಾಡೋದಕ್ಕಾಗುತ್ತೋ, ಐದು ದಿನ, ಒಂಬತ್ತು ದಿನ, ಇಪ್ಪತ್ತೊಂದು ದಿನ ನಾವು ಪೂಜೆಯನ್ನು ಮಾಡ್ತೀವಿ. ಅವರವರ ಸಂಪ್ರದಾಯದಂತೆ ಅವರು ಯಾವ ರೀತಿ ನಡೆಸ್ಕೊಂಡು ಬಂದಿರ್ತಾರೋ ಆ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡ್ರು ಸರಿ, ಏನೂ ತಪ್ಪಿಲ್ಲ. ಆದರೆ ಧನುರ್ಮಾಸದಲ್ಲಿ ಅರಳಿ ಮರದ ಪೂಜೆನ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಸೂರ್ಯ ಒಂದು ಉದಯ ಆದ ನಂತರ ನಾವೊಂದು ಪೂಜೆಯನ್ನು ಮಾಡೋಂಗಿಲ್ಲ, ಮತ್ತು ಸೂರ್ಯಾಸ್ತದ ನಂತರವೂ ಕೂಡ ಪೂಜೆಯನ್ನು ಮಾಡಲ್ಲ. ಕೆಲವೊಬ್ಬರು ಬೆಳಿಗ್ಗೆನೇ ಎದ್ದು ಬೇಗನೆ ಮಾಡೋದಕ್ಕಾಗಲ್ಲ ಅಂತ ಎಂಟು ಗಂಟೆ ಒಂಬತ್ತು ಗಂಟೆಗೆ ಮಾಡ್ತಿರ್ತಾರೆ. ಆ ರೀತಿ ದಯವಿಟ್ಟು ಕೂಡ ಯಾರನ್ನು ಮಾಡಬೇಡಿ. ಮತ್ತು ಸಾಯಂಕಾಲದ ಸಮಯನೂ ಅಷ್ಟೇ ಪೂಜೆಯನ್ನು ಮಾಡ್ತಿರ್ತಾರೆ ಕೆಲವೊಬ್ಬರು. ಇದೇ ರೀತಿ ನೀವು ಈ ರೀತಿಯೂ ಕೂಡ ನೀವು ಪೂಜೆಯನ್ನು ಮಾಡಬಾರ್ದು. ಧನುರ್ಮಾಸದಲ್ಲಿ ವಿಶೇಷವಾದ ಫಲವನ್ನು ನೀವು ಪಡ್ಕೋಬೇಕಂದ್ರೆ ಶಾಸ್ತ್ರೋಕ್ತವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿದಾಗಲೇ ಆ ಪೂಜೆ ಒಂದು ಸಂಪೂರ್ಣ ಫಲ ನಮಗೆ ದೊರೆಯೋದು. ಈಗ ನಾವು ಎಷ್ಟು ದಿನ, ಈಗ ನೀವು ಪೂಜೆಯನ್ನು ಧನುರ್ಮಾಸದಲ್ಲಿ ಪ್ರಾರಂಭವನ್ನು ಮಾಡ್ತಿರ್ತೀರ, ಕೊನೆಯ ದಿನ ಅಂದರೆ ನೀವು ಯಾವತ್ತು ಆ ದಿನಕ್ಕೆ ನೀವು ಲಾಸ್ಟ್ ಮಾಡ್ತಿರೋ ಪೂಜೆನ ಅವತ್ತು ನೀವು ವಿಶೇಷವಾಗಿ ಎರಡು ತುಪ್ಪದ ದೀಪಗಳನ್ನ ನೀವು ಅರಳಿ ಮರದ ಕೆಳಗಡೆ ನೀವು ಹಚ್ಚಿ ಪೂಜೆ ಪುನಸ್ಕಾರಗಳೆಲ್ಲ ಮುಗಿದ ನಂತರ ಮನೆಯಲ್ಲಿ ಸಿಹಿ ಪೊಂಗಲನ್ನು ಮಾಡಿಕೊಂಡು ತಗೊಂಡೋಗಿ ಅಲ್ಲಿ ನೈವೇದ್ಯವನ್ನಾಗಿ ಇಡಬೇಕು. ಯಾಕಂದರೆ ಸಿಹಿ ನೈವೇದ್ಯ ಎಲ್ಲ ದೇವರುಗಳಿಗೂ ತುಂಬಾ ಪ್ರಿಯವಾದಂತು, ಅದರಲ್ಲೂ ಕೂಡ ಭಗವಂತನಿಗೆ ಸಿಹಿ ಪೊಂಗಲ್ ಅಂದರೆ ತುಂಬಾ ಪ್ರಿಯವಾದ ನೈವೇದ್ಯ. ಇದನ್ನು ಕೊನೆಯ ದಿನ ಮಾಡಿ ನೀವು ನೈವೇದ್ಯವನ್ನಾಗಿಟ್ಟು ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ಕೊನೆಯದಾಗಿ ಅಲ್ಲಿ ಬಂದಿರುವಂಥ ಐದು ಜನ ಅಥವಾ ಒಂಬತ್ತು ಜನ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಮತ್ತು ಎಲೆ ಅಡಿಕೆ ಎರಡು ಬಾಳೆಹಣ್ಣು ಇಷ್ಟು ನೀವು ಕೊಟ್ಟು ತಾಂಬೂಲವನ್ನು ಕೊಟ್ಟು ಅವರಿಂದ ನೀವು ಆಶೀರ್ವಾದವನ್ನು ತೆಗೆದುಕೊಳ್ಳುವಂಥದ್ದು ತುಂಬಾ ಬಹಳ ವಿಶೇಷವಾದ ಫಲ. ಈ ರೀತಿ ಮಾಡೋದ್ರಿಂದ ನಮ್ಮ ಮುತ್ತೈದೆ ಭಾಗ್ಯ ಅನ್ನೋದು ಗಟ್ಟಿಯಾಗ್ತಾ ಬರುತ್ತೆ ಅಂತ ಹೇಳ್ತಾರೆ. ಮುತ್ಕೋಟಿ ದೇವರುಗಳ ಆಶೀರ್ವಾದವೇ ಸಿಕ್ತಂಗೆ ಅನಿಸುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಧನುರ್ಮಾಸವನ್ನು ಯಾರೆಲ್ಲ ಆಚರಣೆಯನ್ನು ಮಾಡ್ತಿರ್ತೀರೋ ಅವರು ಕೊನೆಯ ದಿನ ನೀವು ಐದು ಜನ ಮುತ್ತೈದೆಯರಿಗೆ ಅಥವಾ ಒಂಬತ್ತು ಜನ ನಿಮ್ಮ ಶಕ್ತಿಗನುಸಾರವಾಗಿ ಎಷ್ಟು ಜನಕ್ಕೆ ನಿಮಗೆ ಕೊಡೋಕ್ಕಾಗುತ್ತೋ ಅಷ್ಟು ಜನಕ್ಕೆ ಅರಿಶಿಣ, ಕುಂಕುಮ ಮತ್ತು ಎರಡು ಬಳೆ ಮತ್ತು ವೀಳ್ಯದೆಲೆ, ಅಡಿಕೆ, ಎರಡು ಬಾಳೆಹಣ್ಣ ನೀವು ಕೊಟ್ಟು ಅವರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಳುವಂಥದ್ದು ತುಂಬಾ ಒಂದು ಬಹಳಷ್ಟು ಮಹತ್ವವನ್ನು ಪಡೆದುಕೊಂಡಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮಾಡಿದ್ರೆ ಪ್ರತಿಯೊಬ್ಬರ ಮುತ್ತೈದೆತನ ಅನ್ನೋದು ಗಟ್ಟಿಯಾಗ್ತಾ ಬರುತ್ತೆ ಅಂತ ಹೇಳ್ತಾರೆ. ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡಿದ್ರು ಕೂಡ ಕೊನೆಯಲ್ಲಿ ಈ ರೀತಿಯನ್ನು ಮಾಡಿ ಈ ರೀತಿಯಾಗಿ ನಾವು ಮಾಡೋದ್ರಿಂದ ಅದು ಮುತ್ತೈದೆ ಭಾಗ್ಯ ಅಂದರೆ ತಾಳಿ ಭಾಗ್ಯ ಗಟ್ಟಿಯಾಗುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಮುತ್ತೈದೆಯರು ಹರಸಿದ ತಾಲಿ, ಮುತ್ತೈದೆಯರು ಮುಟ್ಟಿದ ತಾಲಿ ಅಂತ ಹೇಳ್ತಾರೆ. ಮುತ್ತೈದೆಯರಿಂದ ಆಶೀರ್ವಾದವನ್ನು ತಗೊಂಡ್ರೆ ಅದು ಮುತ್ಕೋಟಿ ದೇವರುಗಳಿಂದ ಬಂದಂತಹ ಆಶೀರ್ವಾದಕ್ಕೆ ಸಮಾನ ಅಂತ ಹೇಳಲಾಗುತ್ತೆ. ಆದ್ರಿಂದ ಧನುರ್ಮಾಸದ ಪೂಜೆಯನ್ನ ಯಾರೆಲ್ಲ ಮಾಡ್ತಿರ್ತಾರೋ ಈ ರೀತಿ ಒಂದು ಮುತ್ತೈದೆಯರಿಗೆ ಒಂದು ಅರಿಶಿಣ ಕುಂಕುಮವನ್ನು ಕೊಟ್ಟರೆ ನಾವು ಧನುರ್ಮಾಸದ ಪೂಜೆಯನ್ನ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನ್ಸುತ್ತೆ. ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡಿದಾಗ ಅದ್ರ ಫಲ ಅನ್ನೋದು ಸಂಪೂರ್ಣವಾಗಿ ಸಿಕ್ತಾಗ ಮಾತ್ರ ನಮಗೆ ಸಂತೋಷ ಆಗುತ್ತೆ. ಈ ರೀತಿಯಾಗಿ ಮಾಡಿ. ಇವತ್ತಿನ ಈ ಚಿಕ್ಕ ಮಾಹಿತಿ ಫ್ರೆಂಡ್ಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ವಿಡಿಯೋಗಳನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.